ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಮಾನ್ಯ ಕರ್ನಾಟಕ ಹೈಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಸೌಜನ್ಯ ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಲೋಪದೋಷ ಎಸಗಿದಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸರ್ಕಾರದ ಪರವಾಗಿ ಸರ್ಕಾರದ ಅಭಿಯಂತರರು ಒಪ್ಪಿಕೊಂಡಿದ್ದಾರೆ. ಇದು ಇವತ್ತಿನ ಮಹತ್ತರವಾದಂತಹ ಬೆಳವಣಿಗೆ ಸೌಜನ್ಯ ಪ್ರಕರಣದ ಕುರಿತಂತೆ. ಇದೊಂದು ಆಶಾದಾಯಕವಾದಂಥ ಬೆಳವಣಿಗೆ ಅಂತಲೇ ನಾವು ಹೇಳಬಹುದು. ಸರ್ಕಾರ ಏನು ಏಕಾಏಕಿ ಹೋಗಿ ಹೈಕೋರ್ಟಿಗೆ ಹೇಳಿಲ್ಲ ಇದನ್ನು. ಬಹಳ ದಿನಗಳಿಂದ ಮೀನಾಮೇಷ ಎಣಿಸ್ತಾ ಇತ್ತು. ಈ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಪದೇ ಪದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಅವರ ಜೊತೆಗಿರುವಂಥ ನಾವೆಲ್ಲ ಹೋರಾಟಗಾರರು ಕೂಡ ಒತ್ತಾಯಿಸ್ತಾ ಇದ್ದರೂ ಕೂಡ ಒಂದು ವರ್ಷದಿಂದ ಮೀನಾಮೇಷ ಎಣಿಸ್ತಾ ಇದ್ರು. ಈ ನಿರ್ಣಯವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಹದಿನಾರರಲ್ಲಿನೇ ಹೇಳಿದೆ. ಸಂತೋಷ್ ರಾವ್ನ ನಿರಪರಾಧಿ ಅಂತ ಘೋಷಣೆ ಮಾಡಿದಾಗಲೇ ಅದರ ಜೊತೆಗೆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರೂ ಕೂಡ ನಿರಂತರವಾಗಿ ಸರ್ಕಾರ ಇದನ್ನು ಕಡೆಗಣಿಸ್ತಾ ಬಂತು. ಆನಂತರ ಮೊನ್ನೆ ಹೈಕೋರ್ಟ್ನಲ್ಲಿನೂ ಕೂಡ ಅಪೀಲಿಗೆ ಹೋದಾಗ ಹೈಕೋರ್ಟ್ನಲ್ಲಿನೂ ಕೂಡ ಹೈಕೋರ್ಟ್ ಇದನ್ನು ಪುನರುಚ್ಚರಿಸಿದೆ. ಏನಂದರೆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಶೀಘ್ರಾತಿ ಶೀಘ್ರದಲ್ಲಿ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದರೂ ಕೂಡ ಮತ್ತೆ ಸರ್ಕಾರ ಮೀನಮೇಷ ಎಣಿಸ್ತಾ ಬಂತು. ಇದರ ಉದ್ದೇಶ ಬಹಳ ಸ್ಪಷ್ಟ ಇದೆ. ಇದರಿಂದ ಎರಡು ರೀತಿಯ ಅಪರಾಧಿಗಳನ್ನು, ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವಂಥ ಪ್ರಯತ್ನ ನಡೀತಾ ಇತ್ತು. ಒಂದನೇದ್ದು, ನಿಜವಾದ ಅತ್ಯಾಚಾರಿಗಳು, ಕೊಲೆಗಡುಕರನ್ನ, ಆ ಧರ್ಮಸ್ಥಳ ನೇತ್ರಾವತಿ ತೀರದ ಧರ್ಮೋದ್ಯಮಿ ಪರಿವಾರದ ಆ ಹಂತಕರನ್ನ ರಕ್ಷಣೆ ಮಾಡೋದಕ್ಕೆ. ಇನ್ನೊಂದು, ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ವರದಿಯನ್ನು ಕೊಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿ ಆಗುವಂತೆ ನೋಡ್ಕೊಳ್ಬೇಕಾದಂತಹ ಅಧಿಕಾರಿಗಳೇ ಈ ಹಂತಕರ ಪರವಾಗಿ ಕೆಲಸ ಮಾಡಿ ಅನೇಕ ಲೋಪದೋಷಗಳನ್ನು ಮಾಡಿದಂತಹ ಒಂದು ಅಧಿಕಾರಿಗಳ ಗುಂಪು. ಅದರಲ್ಲಿ ಯಾರ್ಯಾರಿದ್ದಾರೆ? ಬೆಳ್ತಂಗಡಿಯ ಪೊಲೀಸರಿದ್ದಾರೆ. ಅದರಲ್ಲಿ ನಾವು ಬರೀ ಪಿ ಎಸ್ ಐ ಅಂದರೆ ಸಾಕಾಗೋದಿಲ್ಲ, ಅಲ್ಲಿ ಒಂದು ಒಂದಿಬ್ಬರು ಮೂರು ಜನ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ, ಸಿ ಪಿ ಐ ಇನ್ಸ್ಪೆಕ್ಟರ್ ಇರ್ತಾರೆ ಆವಾಗಿಂದು. ಆನಂತರ ಎಸ್ ಪಿ ಅವ್ರ ಬಗ್ಗೆನೂ ಕೂಡ ಸಾಕಷ್ಟು ಅನುಮಾನ ಇದೆ. ಆನಂತರ ವೈದ್ಯಾಧಿಕಾರಿಗಳು, ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯಾಧಿಕಾರಿಗಳು, ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಆ್ಯಡಮ್ ಅವರು ಮೇನ್ ಪೋಸ್ಟ್ ಮಾರ್ಟಮ್ ಇದಕ್ಕೆ ಸೈನೇ ಮಾಡೋದಿಲ್ಲ, ಬರೀ ಎಂಡೋರ್ಸ್ಮೆಂಟಿಗೆ ಸೈನ್ ಮಾಡ್ತಾರೆ. ಬರೀ ಇಡೀ ತನ್ನ ಜೀವನದಲ್ಲಿ ಬರೀ ಒಂದು ಅಥವಾ ಎರಡು ಮಾಡಿದೆ ಅಂತ ಪೋಸ್ಟ್ ಮಾರ್ಟಮ್ ಮಾಡಿದೆ, ನಾನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದಂಥ ವೈದ್ಯಾಧಿಕಾರಿ, ಕಿರಿಯ ವೈದ್ಯಾಧಿಕಾರಿ, ಮಹಿಳಾ ವೈದ್ಯಾಧಿಕಾರಿ, ಇವರೆಲ್ಲರ ಮೇಲೇನೂ ಕೂಡ ಇವರೆಲ್ಲರೂ ಏನು ಮಾಡಿದ್ರು ಅಂತ ಹೇಳಿದರೆ, ಇವ್ರ ಮೇಲೇನೂ ಕೂಡ ಅದೇ ರೀತಿಯಾದಂಥ ಶಿಸ್ತು ಕ್ರಮ, ಅದೇ ರೀತಿಯಾದಂಥ ಈ ಅಪರಾಧಿಗಳಿಗೆ ಯಾವ ಶಿಕ್ಷೆ ಆಗಬೇಕೋ ಅದೇ ರೀತಿಯಾದಂಥ ಶಿಕ್ಷೆ ಈ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಆಗಬೇಕು ಅನ್ನೋದು ನಮ್ಮ ನಿಲುವು ಮತ್ತು ನ್ಯಾಯಾಲಯನೂ ಕೂಡ ಅದೇ ಹೇಳಿದೆ. ಆದರೆ ಇವರು ಈ ಎರಡು ತರಹದ ರೀತಿಯ ವ್ಯಕ್ತಿಗಳನ್ನು ರಕ್ಷಣೆ ಮಾಡೋದಕ್ಕೆ ಒಂದು ಮೀನಾ ಮೇಷ ಎಣಿಸ್ತಾ ಬಂದಿದ್ದರು. ಆದರೆ ನಾವು ಈ ಸರ್ಕಾರದ ಒಂದು ಮಾತನ್ನು ನಮಗೇನು ಅಷ್ಟೊಂದು ವಿಶ್ವಾಸ ಬರಲಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿ ಕಾಲ ಕಳೀತಾ ಇದ್ರು. ಆನಂತರ ಅಪೀಲ್ಗೆ ಹೋಗ್ಬೋದು ಅನ್ನೋ ಒಂದು ನೆಪ ಕೊಡ್ತಾ ಇದ್ರು. ಆನಂತರ ಸಿ ಬಿ ಐ ಅಧಿಕಾರಿಗಳು ತನಿಖೆ ಮಾಡಿರೋದ್ರಿಂದ ನಮಗೆ ಮಾಡಕ್ಕೆ ಬರ್ತೋ ಇಲ್ಲೋ ಅಂತಂದು ಅದಕ್ಕೂ ಕೂಡ ಒಂದು ನೆಪ ಕೊಡ್ತಿದ್ರು. ಹೀಗಾಗಿ ಇವರ ನೆಪಗಳಿಗೆ ನಾವು ಕಾಯ್ದೆ, ಸೌಜನ್ಯ ಹೋರಾಟಗಾರರು ಕಾಯ್ದೆ ಹೈಕೋರ್ಟಿನ ಮೆಟ್ಟಲೇರಿದ್ವಿ. ನಮ್ಮ ಹಿರಿಯ ನ್ಯಾಯವಾದಿಗಳಾದಂತಹ ಶ್ರೀಯುತ ಎಂ ಆರ್ ಬಾಲಕೃಷ್ಣ ಅವರು ಮತ್ತು ನಮ್ಮ ಮೋಹಿತ್ ಅವರು ಕೂಡ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಹೋರಾಟಗಾರ ಮಿತ್ರರು. ಹೀಗಾಗಿ ಇವತ್ತಿನ ದಿನ ಎರಡನೇ ಸಾರಿ ಈ ಒಂದು ಡೇಟ್ ಕೊಟ್ಟಿದ್ದರು ಸರ್ಕಾರಿ ಅಭಿಯಂತರರಿಗೆ. ಸೆಕೆಂಡ್ ಟೈಮ್ ನಾನ್ ಕಾಂಪ್ಲಯನ್ಸ್ ಅಂತ ರೆಕಾರ್ಡ್ ಆಗಿದೆ. ಆವಾಗ ಮೌಖಿಕವಾಗಿ ಹೇಳಿದ್ದಾರೆ, ನಾವು ಆದಷ್ಟು ಬೇಗ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ ಸರ್ಕಾರದ ಪರವಾದಂತಹ ನ್ಯಾಯವಾದಿಗಳು, ಅಭಿಯಂತರರು, ಪ್ರಾಸಿಕ್ಯೂಟರ್ಸ್ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿತ್ತು ನೋಡಿ, ಈ ಯಾಕೆ ನ್ಯಾಯಾಲಯ ಈ ರೀತಿ ತೀರ್ಮಾನ ತಗೊಳ್ತು ಅಂತ ಹೇಳಿದರೆ, ಸಂತೋಷ್ ರಾವ್ ಸಾಕ್ಷಿ ಆಧಾರಗಳ ಕೊರತೆಯಿಂದ ಅಕ್ವಿಟ್ ಆಗಿಬಿಟ್ಟಿದ್ದ, ನಿರ್ದೋಷಿ ಆಗಿದ್ರೆ ಈ ರೀತಿ ಆದೇಶನೇ ಮಾಡ್ತಾ ಇರಲಿಲ್ಲ. ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಸ ನ್ಯಾಯಾಲಯ ಆದೇಶ ಮಾಡ್ತಾ ಇರಲಿಲ್ಲ. ಆದರೆ lower court C B I ನ್ಯಾಯಾಲಯಕ್ಕೆ, ಅಂದರೆ ಸ್ಪೆಷಲ್ ಕೋರ್ಟಿಗೆ ಮತ್ತು ಮೇಲಿನ ಹಂತದಲ್ಲಿರುವಂಥ ಹೈಕೋರ್ಟಿಗೂ ಕೂಡ ಮನವರಿಕೆ ಆಗಿದ್ದು ಏನು ಅಂತ ಹೇಳಿದರೆ, ಸಂತೋಷ್ ರಾವ್ ಅಲ್ಲದೆ ಬೇರೆ ಅಪರಾಧಿಗಳು, ಸಂತೋಷ್ ರಾವ್ ಅಲ್ಲ ಅಂತ ಹೇಳಿದರೆ ಇನ್ನು ಬೇರೆ ನಿಜವಾದ ಸಂಶಯಾಸ್ಪದ ವ್ಯಕ್ತಿಗಳನ್ನ ರಕ್ಷಣೆ ಮಾಡೋದಕ್ಕೆ ಮಾಡಲಾಗಿದೆ, ಇನ್ನು ಮೂರ್ನಾಲ್ಕು ಜನ ಇದ್ದಾರೆ ಮತ್ತು ಅವರನ್ನ ಬೇಕು ಅಂತಲೇ ರಕ್ಷಣೆ ಮಾಡಲಾಗ್ತಾ ಇದೆ, ತನಿಖೆಯ ಪ್ರಕರಣದ ದಾರಿ ತಪ್ಪಿಸಲಾಗಿದೆ ಅಂಥೇಳಿ ಮಾನ್ಯ ಹೈಕೋರ್ಟಿಗೆ ಮನವರಿಕೆ ಆಗಿರೋದ್ರಿಂದ ಈ ಆದೇಶವನ್ನ ಮಾಡಿದ್ದಾರೆ. ಲೋಪದೋಷಗಳು ಎಲ್ಲೆಲ್ಲಿ ಆದವು? ಮೊದಲನೇದು ಸಂತೋಷ್ ರಾವ್. ಸಂತೋಷ್ ರಾವನ್ನು ಹಿಡಿದುಕೊಟ್ಟಿದ್ದು ಅಥವಾ ಹಿಡ್ಕೊಂಡು ಬಂದಿದ್ದು ಪೊಲೀಸರು ಅಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರಲಿ. ಸಂತೋಷ್ ರಾವನ್ನ ಹಿಡ್ಕೊಂಡು ಬಂದಿದ್ದು ಘಟನೆ ನಡೆದು ಎರಡು ದಿನ ಆದ ಮೇಲೆ ಅದೇ ಸಮೀಪ, ಅದೇ ಜಾಗದ ಸಮೀಪ ಇರುವಂತಹ ಬಾಹುಬಲಿ ಬೆಟ್ಟದಲ್ಲಿ ಮಲ್ಲಿಕ್ ಜೈನ್ ಅಂತ ಅವನ ಮೇಲೆ, ಆ ವ್ಯಕ್ತಿಯ ಮೇಲೆ ಬಹುತರವಾದಂಥ ಸಂಶಯ ಇದ್ವು. ಆ ವ್ಯಕ್ತಿನೇ ಸಂತೋಷ್ ರಾವ್ ಹಿಡಿದು ಕೊಟ್ಟು ಬಂದಿದ್ದ ಹಿಡ್ಕೊಂಡು ಬಂದಿದ್ದಾನೆ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿ ಏನೋ ಸಿ ಸಿ ಕ್ಯಾಮ್ರಾ ನೋಡಿ ಅಥವಾ ಏನೋ ಫಿಂಗರ್ ಪ್ರಿಂಟ್ ನೋಡಿ ತಗೊಂಡು ಬಂದಿದ್ದಲ್ಲ.
ಇದನ್ನ ಯಾವ ವ್ಯಕ್ತಿಯ ಮೇಲೆ ಸಂಶಯ ಇದೆ, ಕೊಲೆಯ ಮತ್ತು ಅತ್ಯಾಚಾರದ ಸಂಶಯ ಇದೆ, ಆ ವ್ಯಕ್ತಿನೇ ಸಂತೋಷ್ ರಾವ್ನನ್ನ ಹಿಡ್ಕೊಂಡು ಬಂದಿದ್ದಾನೆ. ಅದು ಒಂದನೇದ್ದು. ಎರಡನೇದಾಗಿ ಸಿ ಸಿ ಕ್ಯಾಮ್ರಾ, ಮೂರು ಸಿ ಸಿ ಕ್ಯಾಮ್ರಾ ನಡುವೆ ಸೌಜನ್ಯ ಹೋಗಿರ್ತಾಳೆ. ಒಂದನೇದು ಪ್ರಕೃತಿ ಚಿಕಿತ್ಸಾಲಯ, ಅದು ಕೂಡ ದಣಿಗಳದ್ದೇ. ಪ್ರಕೃತಿ ಚಿಕಿತ್ಸಾಲಯ ಗೇಟ್ ಎದುರುಗಡೆ ಇನ್ನೊಂದು ಬಸ್ ಸ್ಟ್ಯಾಂಡ್ ಇರ್ತದೆ, ಅದು ಕೂಡ ದಣಿಗಳದ್ದೇ. ಆ ಸಿ ಸಿ ಕ್ಯಾಮ್ರಾವನ್ನು ಕೂಡ ಈ ದಣಿಗಳೇ ಇಟ್ಟಿರ್ತಾರೆ ಅದ್ನಲ್ಲಿ, ಅವರ ಎಂಪ್ಲಾಯೀಸ್ಗಳು ಹೋಗೋಕೆ ಬರೋದಕ್ಕೆ ಅದು ಅದನ್ನು ಚೆಕ್ ಮಾಡೋದಿಲ್ಲ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇರ್ತದೆ, ಅದನ್ನು ಸ್ವತಃ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿನ ಅಭಿಷೇಕ್ ಗೋಯಲ್ ಅವರು ಹೇಳಿದ್ದಾರೆ ಸಿ ಸಿ ಕ್ಯಾಮ್ರಾ ಇತ್ತು ಅಂತ. ಅಂದ್ರೆ ಮೂರು ಸಿ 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 ಕ್ಯಾಮ್ರಾಗಳನ್ನು ಕೂಡ ನೋಡುವುದಿಲ್ಲ, ಅದನ್ನು ಚೆಕ್ ಮಾಡುವುದಿಲ್ಲ. ಅಕಸ್ಮಾತ್ ಚೆಕ್ ಮಾಡಿರ್ಬೋದು, ಮಾಡಿದ್ರೆ ಅದನ್ನು ಹೈಕೋರ್ಟಿಗೆ ಕೊಡಬಹುದಾಗಿತ್ತು. ಸಂತೋಷ್ ರಾವ್ನೇ ಕಿಡ್ನಾಪ್ ಮಾಡಿದ್ದ ಅಂತ ಹೇಳಿದ್ರೆ, ಸಂತೋಷ್ ರಾವ್ನಿಂದನೇ ಈ ಕೃತ್ಯ ನಡೆದಿದೆ ಅಂತ ಹೇಳಿದ್ರೆ ಸಂತೋಷ್ ರಾವ್ ಅಲ್ಲಿ ಇದ್ದೇ ಇರ್ತಿದ್ದ. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಸೌಜನ್ಯ ಅದೇ ಜಾಗದಿಂದನೇ ನಡ್ಕೊಂಡು ಹೋಗಿದ್ಲು, ಒಂದನೇದ್ದು. ಎರಡನೇದ್ದು, ಎಲ್ಲರ ಗಮನಕ್ಕಿರಲಿ, ಸೌಜನ್ಯಳನ್ನ ಯಾವ ಜಾಗದಿಂದ ಲಿಫ್ಟ್ ಮಾಡಲಾಗಿದೆಯೋ, ಕಾಣೆಯಾಗಿ ಆಗಿದಾಳೋ ಆ ಜಾಗದಿಂದ ಸೌಜನ್ಯಳ ಡೆಡ್ ಬಾಡಿ, ಮೃತದೇಹ ಬಿದ್ದಂತಹ ಜಾಗಕ್ಕೆ only ten to fifteen metres, ಬರೀ ಹತ್ತರಿಂದ ಹದಿನೈದು ಮೀಟರ್ ಅಂತ ಹೇಳಿದ್ರೆ ಹತ್ತತ್ರ ಒಂದು ಮೂವತ್ತರಿಂದ ನಲವತ್ತೈದು ಅಡಿ ಬರ್ತದೆ, ಇಷ್ಟೇ ಫೀಟ್ ಬರ್ತದೆ. ಅಂದ್ರೆ ಹತ್ತರಿಂದ ಹದಿನೈದು ಮೀಟರ್ ಅಡಿ ಅವಳು ಯಾವ ಜಾಗದಿಂದ ಅವಳನ್ನ ಲಿಫ್ಟ್ ಮಾಡಿ ಅವು ಮಾಡಿದ್ದಾರೆ, ಅವಳು ಕಾಣೆಯಾಗಿದ್ದಾಳೆ, ಅಲ್ಲಿಂದ ಬರೀ ಹದಿನೈದು ಮೀಟರ್ ಅಡಿ ಜಾಗದಲ್ಲಿ ಅವಳ ಮೃತದೇಹ ಸಿಗುತ್ತೆ. ಇಷ್ಟು ಡಿಸ್ಟೆನ್ಸ್ ಒಳಗಡೆ ಸೌಜನ್ಯಾಳ ಒಂದು ಒಂದು ಕಾಲಿನ ಚಪ್ಪಲ್ ಸಿಗುವುದಿಲ್ಲ, ಅಂಬ್ರೇಲಾ ಛತ್ರಿ ಸಿಗುವುದಿಲ್ಲ, ಅಂಡರ್ ಗಾರ್ಮೆಂಟ್ ಸಿಗುವುದಿಲ್ಲ. ಬರೀ ಹತ್ತರಿಂದ ಹದಿನೈದು ಮೀಟರ್ನಲ್ಲಿ ಒಬ್ಬ ವ್ಯಕ್ತಿ ತಗೊಂಡು ಹೋಗಿದ್ದಾನೆ ಅಂತ ಹೇಳುವುದಾದ್ರೆ ಚಪ್ಪಲ್ ಸಿಗಬೇಕಾಗಿತ್ತು, ಕೊಡೆ ಸಿಗಬೇಕಾಗಿತ್ತು, ಸಿಗುವುದೇನೇ ಇಲ್ಲ. ಇದನ್ನ ಪೊಲೀಸರು ಹುಡುಕಾಡುವುದೇನೇ ಇಲ್ಲ. ಇದು ಪೊಲೀಸರು ಮಾಡಿದಂಥ ತಪ್ಪು. ಏನು, ಒಂದು ನಿಜವಾದ ಆರೋಪಿತನೇ ಸಂತೋಷ್ ರಾವ್ನನ್ನು ಹಿಡ್ಕೊಂಡು ಬಂದಿದ್ದು. ಆ ನಂತರ ಸಿ ಸಿ ಕ್ಯಾಮ್ರಾನ ಅನಲೈಸ್ ಮಾಡುವುದಿಲ್ಲ. ಅನಲೈಸ್ ಮಾಡಿದ್ರೆ ಸಿಕ್ಬಿಡ್ತಿದ್ರು. ಅಕಸ್ಮಾತ್ ಸಂತೋಷ್ ರಾವ್ನೇ ಇದ್ದ ಅಂತ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿ ಸಿ ಕ್ಯಾಮ್ರಾದಲ್ಲಿ ಸಂತೋಷ್ ರಾವ್ನ ಫುಟೇಜ್ ಇರ್ತಾ ಇತ್ತು. ಹಾಗಿದ್ರೆ ಇನ್ನು ಬೇರೆ ಯಾರು ಅದರಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಕವರ್ ಆಗಿದ್ದು ಯಾರು ನಿಜವಾಗಿ ಎತ್ಕೊಂಡು ಹೋಗಿರ್ತಾರೆ ಅವ್ರು ಇರ್ತಾರೆ. ಹೀಗಾಗಿ ಮೂರು ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ತನಿಖಾಧಿಕಾರಿಗಳು ಪಡೆಯೋದಿಲ್ಲ. ಎರಡನೇದು. ಮೂರನೇದು ಅತ್ಯಂತ ಪ್ರಮುಖವಾಗಿ ವೆಜನೈಲ್ ಸ್ವಾಬ್ನ ಸೌಜನ್ಯಾಳ ವೆಜನೈಲ್ ಸ್ವಾಬ್ನಲ್ಲಿ ಮರ್ಮಾಂಗದಲ್ಲಿ ಆರು ಇಂಚಿನವರೆಗೆ ಮಣ್ಣನ್ನು ತುಂಬಿ ಅವಳನ್ನು ಸಾಯಿಸಿರ್ತಾರೆ. ಅದು ಸಾಕ್ಷಿ ನಾಶದ ಪ್ರತೀಕ, ಸಾಕ್ಷಿ ನಾಶ. ಆದರೆ ಆ ವೆಜನೈಲ್ ಸ್ವಾಬನ್ನ ಇಮಿಡಿಯೇಟ್ ಆಗಿ ಈ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ರೋಟರಿ ಈಗ ಕರ್ನಾಟಕದ ಬೆಂಗಳೂರು ಮಡಿವಾಳಲ್ಲಿ ಇದೆ. ಮುಂಚೆ ಎಲ್ಲ ನಾವು ಹೈದರಾಬಾದ್ಗೆ ಕಳಿಸ್ತಿದ್ದು, ಈಗ ಕರ್ನಾಟಕದಲ್ಲಿನೇ ಒಳ್ಳೆ ಎಫ್ ಎಸ್ ಎಲ್ ಇದೆ. ಮೆಡಿಕಲ್ ಗೈಡೆನ್ಸ್ ಪ್ರಕಾರ ಇಡೀ ದೇಶಕ್ಕೆ ಒಂದು ಮೆಡಿಕಲ್ ಗೈಡೆನ್ಸ್ ಅಂತ ಇರ್ತದೆ, ಮಾರ್ಗದರ್ಶಿ ಅಂತ ಇರ್ತದೆ. ಡಿ ಎನ್ ಎಯನ್ನು ವಿದಿನ್ ಸೆವೆಂಟಿ ಟೂ ಅವರ್ಸ್, ಎಪ್ಪತ್ತೆರಡು ಗಂಟೆ ಒಳಗಡೆ ಡಿ ಎನ್ ಎ ಟೆಸ್ಟಿಗೆ ಕಳಿಸ್ಬೇಕಾಗತ್ತೆ. ಆದರೆ ಬೆಳ್ತಂಗಡಿಯ ಠಾಣಾಧಿಕಾರಿ ಮಹಾಶಯರು ಮೂರು ದಿನ ಅಲ್ಲ, ಹನ್ನೆರಡು ದಿನ ಆದ ಮೇಲೆ, not seventy two hours, ಹನ್ನೆರಡು ದಿನ ಆದ ಮೇಲೆ ಕಳಿಸ್ತಾರೆ. ಅಷ್ಟೊತ್ತಿಗೆ ಪೂರ್ತಿ ಫಂಗಲ್ ಅಟ್ಯಾಕ್ ಆಗಿ ಹೋಗಿರ್ತದೆ. ಅದು ಕೆಟ್ಟಿದೆ ಅಂತ ಕನ್ಫರ್ಮ್ ಆದಮೇಲೆ ಡಿಸ್ಪ್ಯಾಚ್ ಮಾಡ್ತಾರೆ. ಇದರ ಅರ್ಥ ಆ ವೆಜನೈಲ್ ಸ್ವ್ಯಾಬ್ನಲ್ಲಿ, ಆ ಮಣ್ಣಿನಲ್ಲಿ ಸ್ವ್ಯಾಬ್ನಲ್ಲಿ ನಿಜವಾದ ಅತ್ಯಾಚಾರಿಯ ವೀರ್ಯಾಣುಗಳು, ವೀರ್ಯಾಣು ಅಂದರೆ source of D N A, ನಮ್ಮ ಎಲ್ಲ ಇದರಲ್ಲಿನೂ ಕೂಡ ಡಿ ಎನ್ ಎ ಇರ್ತದೆ. ಅದರಲ್ಲಿ ಮಹತ್ತರವಾದಂತಹ ಸಾಕ್ಷಿಗಳು ಆ ಡಿ ಎನ್ ಎ ಮುಖಾಂತರ ಕಂಡುಹಿಡಬೇಕು. ಆದರೆ ಅದನ್ನು ಹಾಳು ಮಾಡಿದ ಮೇಲೆ ಆ ಪಿ ಎಸ್ ಐ ಮಹಾಶಯರು ಕಳಿಸ್ಕೊಡ್ತಾರೆ. ಅದು ಅತ್ಯಂತ ದೊಡ್ಡ ಲೋಪದೋಷ. ನಾನೀಗ ಅಧಿಕಾರಿಗಳ ಲೋಪದೋಷಗಳು ಏನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಕಳಿಸ್ಬೋದಾಗಿತ್ತು ವಿದಿನ್ ಸೆವೆಂಟಿ ಟೂ ಅವರ್ಸ್ ಸಂತೋಷ್ ರಾವ್ನೇ ಆಗಿದ್ದರೆ. ಆದರೆ ನಿಜವಾದ ಅಪರಾಧಿಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರನೇ ಹತ್ತು ದಿನಗಳಾದ ಮೇಲೆ ಕಳಿಸ್ತಾರೆ. ಅಲ್ಲಿ ಹನ್ನೆರಡನೇ ದಿನಕ್ಕೆ ರೀಚ್ ಆಗುತ್ತೆ. ರಿಸಿಪ್ಟ್ ಕೂಡ ಇದೆ ನಮ್ಮ ಹತ್ರ, ತೋರಿಸಿದೀವಿ ಬೇರೆ ಬೇರೆ ಸಂದರ್ಭಗಳಲ್ಲಿ. ಯಾವ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ಲ್ಯಾಬ್ನವರು ರಿಸೀವ್ ಮಾಡಿಕೊಂಡ್ರು, ಯಾವ ಡೇಟ್ನಲ್ಲಿ ಬೆಳ್ತಂಗಡಿ ಪೊಲೀಸರು ಅದನ್ನು ಡಿಸ್ಪ್ಯಾಚ್ ಮಾಡಿದ್ರು, ಅದು ಕೂಡ ನಮ್ಮ ಹತ್ರ ಮಾಹಿತಿ ಇದೆ. ಅದನ್ನ ಬೇರೆ ಬೇರೆ ನಾವು ಹೋರಾಟದ ಇದರಲ್ಲಿ ಎಲ್ ಇ ಡಿ ಸ್ಕ್ರೀನಲ್ಲಿ ತೋರಿಸಿದ್ದೀವಿ, ನಮ್ಮ ಹತ್ರ ದಾಖಲೆಗಳು ಕೂಡ ಇದೆ. ಹೀಗಾಗಿ ಇವು ಎಲ್ಲವೂ ಕೂಡ ಪೊಲೀಸ್ ಅಧಿಕಾರಿಗಳು ಮಾಡಿದಂತಹ ಲೋಪದೋಷಗಳು. ಇದರ ಜೊತೆಗೇನೆ ಪ್ರಮುಖ ಏಳು ಜನ ಸಾಕ್ಷಿಗಳು ಸಾಯ್ತಾರೆ. ಎಲ್ಲಿಂದ? ಯಾವಾಗ ತನಿಖೆ ಪ್ರಾರಂಭ ಆಗುತ್ತೋ, ಅದರಲ್ಲಿ ವಿಶೇಷವಾಗಿ ಸಿ ಬಿ ಐ ತನಿಖೆ ಪ್ರಾರಂಭ ಆದ ತಕ್ಷಣನೇ ಸಾಕ್ಷಿಗಳು ಸಾಯೋದಕ್ಕೆ ಪ್ರಾರಂಭ ಆಗ್ತಾರೆ. ಅದರಲ್ಲಿ ಮೂರು ಜನ ಪ್ರಮುಖರು ಚಾರ್ಜ್ ಶೀಟೆಡ್ ವಿಟ್ನೆಸ್, ಅಂದರೆ ಯಾರ್ದು ಚಾರ್ಜ್ ಶೀಟಲ್ಲಿ ಆ ಸಾಕ್ಷಿದಾರರಿದ್ದಾರೆ. ಅದರಲ್ಲಿ ಗೋಪಾಲ್ ಕೃಷ್ಣ ಅಂತ ಹೇಳಿ ಸತ್ತು ಹೋಗ್ತಾನೆ, ಸ್ಲೋ ಪಾಯ್ಸನ್ ಕೊಟ್ಟು ಸಾಯ್ತಾ ಸಾಯಿಸ್ತಾರೆ ಅವನಿಗೆ. ರವಿ ಪೂಜಾರಿ, ರವಿ ಪೂಜಾರಿ ಪಾಪ ಒಂದು ಇಪ್ಪತ್ತೆಂಟು ವಯಸ್ಸದವನು, ಆ ನೇತ್ರಾವತಿ ಸ್ನಾನಘಟ್ಟದ ಇವ್ರದ್ದು ಆಫೀಸಲ್ಲಿನೇ ನೇಣು ಹಾಕ್ಕೊಂಡ್ರು ಅಂತ ಹೇಳ್ತಾರೆ. ನೇಣು ಹಾಕ್ಕೊಂಡಿದ್ದು ಯಾರು ನೋಡಿಲ್ಲ, ಸತ್ತಿದ್ದು ಮಾತ್ರ ಡೆಡ್ ಬಾಡಿ ಮಾತ್ರ ನೋಡಿದ್ದಾರೆ ರವಿ ಪೂಜಾರಿ. ಹರೀಶ್ ಮಡಿವಾಳ ರೋಡನಲ್ಲಿ ಆಕ್ಸಿಡೆಂಟ್ ಮಾಡಿ ಸಾಯಿಸ್ತಾರೆ. ಮೂರು ಜನ ಕೂಡ ಪ್ರಮುಖ ಸಾಕ್ಷಿಗಳು ಅಂತ ಪರಿಗಣಿಸಿದ್ದಂಥವ್ರು ಸತ್ತು ಹೋಗ್ತಾರೆ. ಜೊತೆಗೆ ನಾಲ್ಕು ಜನ ವಾರಜಾಚಾರಿ ಮತ್ತೆ ದಿನೇಶ್ ಗೌಡ, ಇನ್ನು ನಂತರ ಪ್ರಶಾಂತ್ ಜೈನ್, ಅವರೆಲ್ಲರೂ ಕೂಡ, ಆಮೇಲೆ ಇನ್ನೂ ಒಬ್ಬರು ಅಜ್ಞಾತವಾಗಿ ನೋಡಿದಂಥವರೇ ಸತ್ತು ಹೋಗ್ತಾರೆ. ಒಟ್ಟು ಏಳು ಜನನ್ನ ಸಾಕ್ಷಿಗಳು ಸಾಯ್ತಾರೆ. ಆದರೆ ಪೊಲೀಸರು ಯಾವುದೇ ತನಿಖೆ ಮಾಡೋದಿಲ್ಲ. ಇದು ಕೂಡ ಒಂದು ತನಿಖೆಯ ದೊಡ್ಡ ಲೋಪದೋಷ ಆಗುತ್ತೆ. ಇದನ್ನ ಯಾವುದನ್ನು ಕೂಡ ನೋಡದೆ ಇಂತಹ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳಬೇಕಾಗತ್ತೆ. ಬಹಳ ಬ್ರೀಫ್ ಆಗಿ ಹೇಳ್ತಾ ಇದ್ದೀನಿ ನಾನು. ಆನಂತರ ವೈದ್ಯಾಧಿಕಾರಿಗಳು ಈ ಏನು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಇನ್ ಫ್ಯಾಕ್ಟ್ ವಾಸ್ತವದಲ್ಲಿ ಹಿರಿಯ ವೈದ್ಯಾಧಿಕಾರಿಗಳು ಸರಿಯಾಗಿ ಪೋಸ್ಟ್ ಮಾರ್ಟಮ್ ಮಾಡೇ ಇಲ್ಲ, ಮಾಡಿದವನೇ ಒಬ್ಬ ಏನೋ ದಿನಗೂಲಿ ನೌಕರ ಮಾಡಿದಾನೆ ಅಂತ ಹೇಳ್ತಾರೆ. ದಿನಗೂಲಿ ನೌಕರ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಸರಿಯಾಗಿ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ, ಅದರ ರಿಪೋರ್ಟ್ ಕೊಟ್ಟಿಲ್ಲ. ಆನಂತರ ಬೈಟ್ಸ್ ಬೈಟ್ ಮಾರ್ಕ್ಸ್ ಎಲ್ಲೆಲ್ಲಿತ್ತು, ಈ ಹಲ್ಲಿನಿಂದ ಕಚ್ಚಿದ ಮಾರ್ಕ್ಗಳನ್ನು ಕಲೆಕ್ಟ್ ಮಾಡಿ ಅದನ್ನು ಓಡೊಂಟಾಲಜಿ ಅಂದ್ರೆ ಹಲ್ಲಿನ ಮಾರ್ಕಿನಿಂದ ಆ ವ್ಯಕ್ತಿಯ ಗುರುತನ್ನ ಪತ್ತೆ ಹಚ್ಚಬಹುದು. It is just like a finger print ಇದ್ದಂಗೆ. ನಾನು ಯಾರಾದರೂ ಕಡಿದ್ರೆ ಕರೆಕ್ಟಾಗಿ ಫಿಂಗರ್ ಪ್ರಿಂಟ್ ಇದ್ದಂಗೆ ಗೊತ್ತಾಗುತ್ತೆ, ಇದೇ ವ್ಯಕ್ತಿ ಕಚ್ಚಿದಾನೆ ಅಂತ ಗೊತ್ತಾಗುತ್ತೆ. ಅದು ಗೊತ್ತಾಗಬೇಕಂತ ಹೇಳಿದ್ರೆ ಆ ಡೆಂಟಲ್ ಮಾರ್ಕ್ಸ್, ಹಲ್ಲಿನ ಮಾರ್ಕ್ಗಳನ್ನು ಕಲೆಕ್ಟ್ ಮಾಡಿಕೊಡ್ಬೇಕಾಗತ್ತೆ. ಆದರೆ ವೈದ್ಯರು ಆ ಕೆಲಸ ಮಾಡುವುದಿಲ್ಲ. ಬರೀ ಸುಮ್ಮನೆ ಅದನ್ನು ಕತ್ತರಿಸಿ ಏನೋ ಕಲ್ಲಂಗಡಿ ಹಣ್ಣು ಕತ್ತರಿಸ್ದಂಗೆ ಏನೋ ಬಿಚ್ಚಿ ಮತ್ತೆ ಹೊಲಿಗೆ ಹಾಕಿ ಇಡ್ತಾರಿಷ್ಟೇ. ಪ್ರಮುಖ ವೈದ್ಯಾಧಿಕಾರಿ ಆಡಮ್ ಅವರು ಸಹಿ ಮಾಡಬೇಕಾಗಿತ್ತು, ಮಾಡೋದಿಲ್ಲ. ಕಿರಿಯ ಒಬ್ಬ ವೈದ್ಯರು, ವೈದ್ಯೆ, ಮಹಿಳಾ ವೈದ್ಯೆ ಸಹಿ ಮಾಡ್ತಾರೆ. ಅವ್ರು ನಮಗೇನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಿಂಗೆ ಮಾಡಿ ಪೂರ್ತಿ ಇಡೀ ಮೆಡಿಕಲ್ ಎವಿಡೆನ್ಸನ್ನ ನಾಶ ಮಾಡಿ ಹಾಕ್ತಾರೆ ವೈದ್ಯರು. ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು. ಅವರು ಕೂಡ ಇಕ್ವಿವ್ಯಾಲೆಂಟ್ ಟು the crime. ಈ ಕ್ರೈಮ್ ಮಾಡೋಕ್ಕೆ ಎಷ್ಟು ಇವ್ರಿಗೆ ಏನು ಶಿಕ್ಷೆ ಆಗಬೇಕು, ಅವ್ರಿಗೂ ಕೂಡ ಅದೇ ರೀತಿಯಾದಂಥ ಶಿಕ್ಷೆ ಆಗಲೇಬೇಕು. ಅವ್ರು ಇನ್ನೇನೋ ನಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದರೆ ನಾವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋರಲ್ಲ ಅದಕ್ಕೆ. ಈಗ ನಮ್ಮ ಮೇಲೆ ಮಾನನಷ್ಟ ಮಗ ಹಾಕೋದಕ್ಕೆ ಅಲ್ಲಿ ಓಡಾಡ್ತಾ ಇದ್ದಾರೆ. ಬೇಕಾದ್ ಮಾಡ್ರಿ ಮೇಡಮ್, ನೀವು ಬೇಕಾದ್ ಮಾಡಿ. ಸಮಯ ಬರ್ತಾ ಇದೆ, ಸಮಯ ಬರ್ತಾ ಇದೆ. ನಿಮಗೂ ಕೂಡ ಎಲ್ಲರಿಗೂ ಒಂದೊಂದು ಟೈಮ್ ಇರ್ತದೆ, ಬರ್ತಾ ಇದೆ. ಕೊಡ ತುಂಬಿದೆ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ಮುಂದೆ ಗೊತ್ತಾಗುತ್ತೆ. ಅಂದರೆ ಇವರು ತಪ್ಪಿತಸ್ಥ ಅಧಿಕಾರಿಗಳು, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಿರಂತರವಾಗಿ ನಾವು ಆಗ್ರಹ ಮಾಡ್ತಿದ್ರು ಕೂಡ ಸರ್ಕಾರ ಮೀನಮೇಷ ಎಣಿಸ್ತಾ ಇತ್ತು. ಹಿಂಗಾಗಿ ನಾವು ಸರ್ ಮಾನ್ಯ ಹೈಕೋರ್ಟಿನ ಕದವನ್ನು ತಟ್ಟಿದ್ದೀವಿ. ಇವತ್ತು ಒಳ್ಳೆಯ ಆಶಾದಾಯಕ ಬೆಳವಣಿಗೆ ಆಗಿದೆ. ಮುಂದೆ ನೋಡೋಣಂತೆ, ಮುಂದೆ ಏನೇನಾಗುತ್ತೆ, ನಮ್ಮ ಕೆಲಸ ಏನು, ಏನೇನು ನಡೀತದೆ, ನಮ್ಮ ಹೋರಾಟದ ಹೆಜ್ಜೆಗಳು, ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಈ ಹೋರಾಟ ಯಾವ್ಯಾವ ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ, ಅವುಗಳನ್ನು ನಾವು ಪಾರದರ್ಶಕವಾಗಿ ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇನ್ನು ಆ ಕಡೆಯಿಂದ ದಣಿಗಳ ಕಡೆಯಿಂದ ಮಾಡಬಹುದು ಇನ್ನು, ಯಾಕಂದ್ರೆ ನಿನ್ನೆ ಒಂದು ನೂರ ಐವತ್ತು ಜಡ್ಜ್ ಅಂತ ಹೇಳಿದ್ದಾರೆ, ನಮ್ಮ ಕಡೆ ಇದ್ದಾರೆ, ಇನ್ನೂ ಒಂದು ನೂರ ಐವತ್ತು ಜೋಡಿಸ್ಕೊಳ್ರಿ ನೀವು, ಇನ್ನೂ ಒಂದು ಒಂದಿಷ್ಟು ಸನ್ಮಾನಗಳು ಜಾಸ್ತಿ ಆಗ್ತದೆ. ಹಾಂ, ಹೈಕೋರ್ಟ್ನಲ್ಲಿ ಈಗ ಏನು ಮೆಡಿಕಲ್ ಚೆಕಪ್ ಮಾಡಿದ್ದಾರೆ, ಇನ್ನು ಯಾವ್ಯಾವ ಚೆಕಪ್ ಮಾಡ್ತಾರೋ ಗೊತ್ತಿಲ್ಲ. ಇದು ಎಲ್ಲ ಕೋರ್ಟಿಂದ ಆದೇಶ ಬಂದ ಮೇಲೆ ಬೇರೆ ಬೇರೆ ಚೆಕಪ್ಗಳನ್ನು ಸ್ಟಾರ್ಟ್ ಮಾಡ್ಬೋದು. ಒಂದು ಸ್ಟಾರ್ಟ್ ಮಾಡಿದ್ದಾರೆ, ಈಗ ಇನ್ನೇನು ಆಯುಷ್ ಚೆಕಪ್ ಅಂತ ಹೈಕೋರ್ಟ್ ಜಡ್ಜ್ಗಳಿಗೆ ಮಾಡಿದ್ದಾರೆ, ಅವ್ರ ಸಂಘ ಬಡ್ಡಿ ವಸೂಲಿ ಮಾಡೋ ಸಂಘದಿಂದ. ನಿನ್ನೆ ಒಂದಿಷ್ಟು ಜಡ್ಜ್ಗಳ ಸನ್ಮಾನ ಮಾಡಿದ್ದಾರೆ, ಇವರು ನಮ್ಮವರು, ನಮ್ಮ ಇನ್ಸ್ಟಿಟ್ಯೂಟ್ನವರು ಓದೋರು, ನಮ್ಮ ಇದರಲ್ಲಿ ಓದೋರು ಅಂಥೇಳಿ. ನಿಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಎಲ್ಲರೂ ಎಲ್ಲರೂ ಇರ್ಬೋದು, ನಿಮ್ಮ ಹತ್ರ ದೊಡ್ಡ ದೊಡ್ಡ ಏನೋ ತಲೆಗಳಿರ್ಬೋದು, ಕಾನೂನಿನ ಪಂಡಿತರು ಇರ್ಬೋದು, ಜಡ್ಜಸ್ಗಳಿರ್ಬೋದು, ಏನೋ ಸ್ಪೀಕರ್ಗಳಿರ್ಬೋದು, ಹಾಲಿ ಸ್ಪೀಕರು, ಮಾಜಿ ಸ್ಪೀಕರು, ಗವರ್ನರ್ಗಳು ಅದು ಕೂಡ ಹೇಳಿದರೆ, ಕೇರಳ ಗವರ್ನರು ನಮ್ಮಲ್ಲೇ ಓದ್ದವರು, ಆಂಧ್ರ ಪ್ರದೇಶದ ಗವರ್ನರು ನಮ್ಮ ಇನ್ಸ್ಟಿಟ್ಯೂಟಲ್ಲೇ ಓದ್ದವರು, ಎಲ್ಲರೂ ನಿಮ್ಮ ಕಡೆ ಇರ್ ಓದ್ದವರು ನಿಮ್ಮವರೇ ಇರಬಹುದು, ಅಂದರೆ ನಿಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ಓದ್ದವರು ಇರ್ಬೋದು. ಆದರೆ ನಮ್ಮ ಹತ್ರ ಅಣ್ಣಪ್ಪ ಸ್ವಾಮಿ ಆಶೀರ್ವಾದ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗೆ, ಅದು ಗೊತ್ತಿರಲಿ. ಇದೊಂದು ಒಳ್ಳೆಯ ಬೆಳವಣಿಗೆ ಅಂತ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಮುಂದೆ ನೋಡೋಣಂತೆ, ಮುಂದಿನ ಬೆಳವಣಿಗೆಯನ್ನು ನಿರೀಕ್ಷಣೆ ಮಾಡ್ತಾ ಇವತ್ತಿನ ಈ ಅಭಿಪ್ರಾಯ, ಇವತ್ತಿನ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. Justice for Soujanya.